ನಮಸ್ಕಾರ, ನನ್ನ ಹೆಸರು ದೇವಾನಂದ್ ಅಂತೇಳಿ. Hosanagara ರೈತ ಉತ್ಪಾದನಾ ಸಂಸ್ಥೆಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಣೆ ಮಾಡ್ತಾಯಿದ್ದೀನಿ. ನಮ್ಮ ಅಕೌಂಟೆಂಟ್ ವರುಣ್ ಅವರು, ಸಿ ಒ ಸಂತೋಷ್ ಅವರು ಬ್ಯಾಂಕಿಗೆ ಹೋಗಿದ್ದಾರೆ, ಬರ್ತಾರೆ. ನಮ್ಮ ಸಂಸ್ಥೆ ಕಳೆದ ಮೂರು ವರ್ಷಗಳಿಂದ ಕೇಂದ್ರ ಸರ್ಕಾರದ ನಬಾರ್ಡ್ ಅಂಡರ್ ಅಡಿ, ನಬಾರ್ಡಿನ ವ್ಯಾಪ್ತಿಗೆ ಬರುವಂಥ ಒಂದು ಅಂಗಸಂಸ್ಥೆ. ಇದನ್ನು ಮಾರ್ಗದರ್ಶನ ಮಂಡಳಿಯಲ್ಲಿ ನಮ್ಮ I D F ಸಂಸ್ಥೆ, ಬೆಂಗಳೂರಿನ ಸಂಸ್ಥೆ ನಮಗೆ ಮಾರ್ಗದರ್ಶನ ಮಾಡುತ್ತೆ. ಇದು ಕೇಂದ್ರ ಸರ್ಕಾರದ ರೈತರ ಆದಾಯವನ್ನು ಡಬಲ್ ಮಾಡುವಂಥ ಕಾನ್ಸೆಪ್ಟ್ನಲ್ಲಿ ಮೋದಿಯವರ ಒಂದು ಕನಸಿನ ಯೋಜನೆ ಇದು. ದೇಶಾದ್ಯಂತ ಹತ್ತು ಸಾವಿರ ಎಫ್ ಪಿ ಒಗಳನ್ನು ಆರಂಭ ಮಾಡಿದ್ದಾರೆ. ಅದರಲ್ಲಿ Hosanagara ದ ಒಂದು ಎಫ್ ಪಿ ಒ ಕೂಡ ಹೌದು. ಕಳೆದ ಮೂರು ವರ್ಷಗಳಲ್ಲಿ ನಾವು ನಿರಂತರವಾಗಿ ರೈತರ ನಡುವೆ ಒಂದು ಒಳ್ಳೆಯ ಬಾಂಧವ್ಯವನ್ನು, ನಮ್ಮ ಸಿಬ್ಬಂದಿಗಳು ರೈತರ ನಡುವೆ ಒಂದು ಒಡನಾಟವನ್ನು ಮಾಡಿ ರಾ ದೇಶದ ಹತ್ತು ಸಾವಿರ ಎಫ್ ಪಿ ಒಗಳಲ್ಲಿ Hosanagara ದ ಎಫ್ ಪಿ ಒ ವಿಭಿನ್ನವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಇದೆ. ನಾವು ರೈತರ ಬೆಳೆದ ಎಲ್ಲ ವಸ್ತುಗಳು, ಸಣ್ಣ ಸಣ್ಣ ವಸ್ತುಗಳಿಂದ ಹಿಡಿದು ಅವರು ಬೆಳೆಯುವಂಥ ದೊಡ್ಡ ಪ್ರಮಾಣದ ವಸ್ತುಗಳನ್ನು ಕೂಡ ಖರೀದಿಯನ್ನು ಮಾಡ್ತಾಯಿದ್ವಿ ಮತ್ತು ಒಳ್ಳೆಯ ಮಾರುಕಟ್ಟೆಯನ್ನು ನಿರ್ವಹಣೆಯನ್ನು ಮಾಡ್ತಾಯಿದ್ವಿ. ರೈತರಿಗೆ ಸಿಗುವಂಥ ಬೆಲೆಯಲ್ಲಿ ಉತ್ತಮವಾದಂಥ ಕಾಂಪಿಟೇಟಿವ್ ರೇಟ್, ಇವತ್ತು ಮಾರ್ಕೆಟ್ನಲ್ಲಿ ಒಳ್ಳೆಯ ರೇಟನ್ನು ಕೊಡೋದ್ರ ಜೊತೆಗೆ ಅವರು ಬೆಳೆದ ಎಲ್ಲ ವಸ್ತುಗಳು ಒಂದು ಮಾರ್ಕೆಟನ್ನು ಮಾಡಿಕೊಡುವಂಥದ್ದು ಮೇಯ್ನ್ ನಮ್ಮ ಉದ್ದೇಶ. ಈ ಸಂಸ್ಥೆಗೆ ಒಂದು ಏಳ್ನೂರ ಎಂಬತ್ತಕ್ಕೂ ಹೆಚ್ಚು ಷೇರುದಾರರಿದ್ದಾರೆ. ನಮ್ಮ ರೈತರು ಬೆಳೆದಂತಹ ವಿಶೇಷ ವಸ್ತುಗಳು ನೀವು ಬಿಲೀವ್ ಮಾಡಲಿಕ್ಕಾಗಲ್ಲ. ಮರಕೆಸದಿಂದ ಹಿಡಿದು ಕಾಟು ಮಾವಿನ ತನಕ, ನಾವು ಲಿಂಬೆಹಣ್ಣಿಂದ ಹಿಡಿದು ಕಂಚಿಕಾಯಿ, ದುಳ್ಳಿಕಾಯಿ ಅಂತಹ ಸ ವಸ್ತುಗಳನ್ನು ಕೂಡ ಖರೀದಿ ಮಾಡ್ತಾಯಿದೆ. ವಿಶೇಷವಾಗಿ ನಮ್ಮದು Hosanagara ತಾಲೂಕಿನಲ್ಲಿ ಈ ಅಡಿಕೆ ಮೇಜರ್ ಕ್ರಾಪ್, ಅಡಿಕೆ ಮತ್ತು ಭತ್ತ ಮತ್ತು ಕಾಯಿ, ಈ ಮೂರು ವಸ್ತುಗಳು ಹೊಸ Hosanagara ತಾಲೂಕಿನಲ್ಲಿ ಬೆಳೆಯುವಂಥ ಮೇಜರ್ ಆಹಾರ ಉತ್ಪನ್ನಗಳು. ಅದರಲ್ಲಿ ನಮ್ಮ ಸಂಸ್ಥೆ ಅಡಿಕೆಯನ್ನು ಹೊರತಾಗಿ ಉಳಿದ ಎಲ್ಲವನ್ನು ಮಾಡ್ತಾ ಇದ್ದೇವೆ. ಎ ಪಿ ಎಮ್ ಸಿಯಲ್ಲಿ ಒಂದು ಗೋಡನನ್ನು ಕೂಡ ನಾವು ಈಗ ಟೆಂಡರ್ನಲ್ಲಿ ಪಡೆದಿದ್ದೇವೆ. ಅಡಿಕೆಯನ್ನು ಮುಂದಿನ ದಿವಸ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಬೇಕು ಅನ್ನೋಂಥ ಅಪೇಕ್ಷೆಯನ್ನು ನಮ್ಮ ನಿರ್ದೇಶಕ ಮಂಡಳಿಯಲ್ಲಿ ಇದೆ. ನಾವು ರೈತರು ಬೆಳೆದಂಥ ಎಲ್ಲ ವಸ್ತುಗಳಿಗೆ ಯೋಗ್ಯವಾದಂಥ ಮಾರುಕಟ್ಟೆ ಕೊಡೋ ದೃಷ್ಟಿಯಲ್ಲಿ ಅಡಿಕೆ ಕೂಡ ಈಗಾಗಲೇ ನಾವು ಕ್ಯಾಂಪ್ಕೋ ಮತ್ತು ಮ್ಯಾಮ್ಕೋ ಸಂಸ್ಥೆಗಳ ಜೊತೆ ಕೂಡ ಒಂದು ಒಡಂಬಡಿಕೆಯ ಮಾತುಕತೆಯನ್ನು ಕೂಡ ಮಾಡುವಂಥ ಹಂತದಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ರೈತರು, ರೈತರಲ್ಲಿ ವಿಶೇಷವಾಗಿ ಯುವಕರು ಏನು ಸ್ಟಾರ್ಟಪ್ಸ್ಗಳನ್ನು ಮಾಡಿದ್ದಾರೆ, ಅವರು ಸ್ವಯಂ ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ. ಗಾಣದ ಎಣ್ಣೆ ತೆಗೆಯುವಂಥದ್ದು, ಹಿಟ್ಟಿನ ಮಿಲ್ ಮಾಡೋಂಥದ್ದು, ಅಥವಾ ಅವರು ಪ್ರೊಸೆಸಿಂಗ್ ಯೂನಿಟ್ ಮಾಡಿದರೆ ಆ ಯೂನಿಟ್ಗಳಲ್ಲಿ ಮಾಡಿದಂಥ ಪ್ರಾಡಕ್ಟನ್ನು ನಾವು ಮಾರುಕಟ್ಟೆಯಲ್ಲಿ ಮಾರುವಂಥದ್ದಕ್ಕೆ ಅವರಿಗೆ ಒಂದು ಒಳ್ಳೆಯ ಒಂದು ಆನ್ಲೈನ್ ಮಾರುಕಟ್ಟೆಯನ್ನು ನಾವು ರೆಡಿ ಮಾ ಪ್ಲ್ಯಾಟ್ಫಾರಮನ್ನು ರೆಡಿ ಮಾಡ್ತಾಯಿದ್ದೇವೆ. ವಿಶೇಷವಾಗಿ ವಿದ್ಯಾವಂತ ಹುಡುಗರು ಇವತ್ತು ಕೋವಿಡ್ ಸಂದರ್ಭದಲ್ಲಿ ದೇಶದ ಬೇರೆ ಬೇರೆ ಊರುಗಳಿಂದ ವಲಸೆ ಬಂದು ವಾಪಸ್ ಊರಿಗೆ ಬಂದು ಊರಲ್ಲಿ ಇವತ್ತು ಸೆಟ್ಲ್ ಆಗ್ತಾ ಇದ್ದಾರೆ. ಅವರ ಉದ್ಯೋಗಗಳನ್ನು ಮಾ ಕೃಷಿಗೆ ಸಂಬಂಧಪಟ್ಟಂಗೆ ಮೇಯ್ನು ನಮ್ಮ ಮೋದಿಯವರ ಕನಸಿದೆ, ನಮ್ಮ ಗ್ರಾಮೀಣ ರೈತರ ಬದುಕು ಚೆನ್ನಾಗಾಗಬೇಕು ಹಾಗೂ ರೈತರ ಮಕ್ಕಳು ಇಲ್ಲೇ ಏನಾದರೂ ಕೃಷಿಯ ಉತ್ಪನ್ನಗಳನ್ನು ಬೈ ಪ್ರಾಡಕ್ಟ್ಸನ್ನು ಮಾಡಿ ಮಾರ್ಕೆಟಿಂಗ್ ಮಾಡಬೇಕು. ಅದನ್ನು ಸ್ಟಾರ್ಟಪ್ಸ್ ಅಂದರೆ ಅಪ್ಡೇಟ್ ಮಾಡಬೇಕು, ಪ್ರೊಸೆಸಿಂಗ್ ಯೂನಿಟ್ ಮಾಡಬೇಕು. ಅದಕ್ಕೆ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಇವತ್ತು ಮಾಡ್ತಾ ಇದೆ. ಅದರ ಸದುಪಯೋಗವನ್ನು ನಮ್ಮ ರೈತರು ಮಾಡಿಕೊಳ್ಬೇಕು. ಎವ್ರಿ ಮಂತ್ ನಮ್ಮದೊಂದು ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನು ಮಾಡ್ತಾಯಿದ್ದೀವಿ. ಮೊನ್ನೆ ಲೇಬರ್ಸಿಗೋಸ್ಕರನೇ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಸಂಪೆಕಟ್ಟೆಲಾಯಿತು. ಇಲ್ಲಿ ನಮ್ಮ ಕೃಷಿ ಸನ್ಮಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಬಿಡುಗಡೆ ಕಾರ್ಯಕ್ರಮ ಕೂಡ ಕಳೆದ ಲಾಸ್ಟ್ ವೀಕ್ನಲ್ಲಿ ನಾವು ಮಾಡಿದ್ದೇವೆ. ನಮ್ಮ ಎಲ್ಲ ನಿರಂತರವಾಗಿ ರೈತರಿಗೆ ಜೇನು ಕೃಷಿ ಇರ್ಬೋದು, ಸಹಜ ಕೃಷಿ ಇರ್ಬೋದು, ಅನೇಕ ಯೋಜನೆಗಳ ಮತ್ತು ಕೃಷಿ ತರಬೇತಿಯ ಶಿಬಿರಗಳನ್ನು ನಾವು ಪ್ಲಾಟ್ಫಾರಮನ್ನು ಇಲ್ಲಿ ಅರೇಂಜ್ಮೆಂಟ್ ಮಾಡ್ತಾಯಿದ್ದೀವಿ. ಮೇಯ್ನ್ ಉದ್ದೇಶ ಇಲ್ಲಿ ಸೇವೆ, ರೈತರಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಡೋದು ಮತ್ತು ಅವರು ತಂದಂಥ ವಸ್ತುಗಳಿಗೆ ಮಾರುಕಟ್ಟೆಯನ್ನು ನಿರ್ಮಾಣ ಮಾಡುವಂಥ ದೃಷ್ಟಿಕೋನದಲ್ಲಿ ಸಂಸ್ಥೆ ಆರಂಭ ಆಗಿದೆ. ಈ ಸಂಸ್ಥೆ ಕಳೆದ ಸಾಲಿನಲ್ಲಿ ಒಂದು ಕೋಟಿಗೂ ಹೆಚ್ಚು ಟರ್ನ್ ಓವರ್ ಆಗಿದೆ. ಈ ಸರಿ ಕೂಡ ಒಂದು ಕೋಟಿಯನ್ನು ನಾವು ನಿಯರ್ಲಿ ಎರಡು ಕೋಟಿಗೆ ದಾಟುವಂಥ ಎಲ್ಲ ಸೂಚನೆಗಳಿದೆ. ಸಂತೋಷ ಇದೆ. ಈ ಸಂಸ್ಥೆ ಇನ್ನೂ ಬೆಳೆಸಬೇಕು, ಇನ್ನೂ ಪ್ರಾಮಾಣಿಕವಾಗಿ ಇನ್ನೂ ಸೇವೆಯನ್ನು ರೈತರಿಗೆ ಕೊಡಬೇಕು. ಇದು ಆ ದೃಷ್ಟಿಕೋನದಲ್ಲಿ ನಮ್ಮೆಲ್ಲ ನಿರ್ದೇಶಕರು ಮತ್ತು ನಮ್ಮ ಸ್ಟಾಫ್ ವರುಣ್ ಮತ್ತು ಸಂತೋಷ್ ಅವರು ಅತ್ಯುನ್ನತವಾದಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಅನೇಕ ಪ್ರಾಡಕ್ಟ್ಗಳು ನಾವು ಈಗ ಪ್ಯಾಕಿಂಗ್ ಮಾಡಿ ಇಲ್ಲಿ ಮಾರ್ಕೆಟೇ ಮಾಡ್ತಾಯಿದ್ವಿ. ಮತ್ತು ರೈತರು ತಂದಂಥ ಯಾವ್ದಾದ್ರು ಹೋಂ ಪ್ರಾಡಕ್ಟ್ಸ್ ಇದ್ದರೂ ಅದನ್ನು ಕೂಡ ನಾವು ಮಾರ್ಕೆಟ್ ಮಾಡುವಂಥ ಪ್ರಯತ್ನ ಇದೆ. ಬೆಲ್ಲ, ಜೋನಿ ಬೆಲ್ಲದಿಂದ ಹಿಡಿದು ಆಯಿಲ್ಸು, ತುಪ್ಪ, ಚಿಪ್ಸು, ಅದನ್ನು ಪ್ರಾಡಕ್ಟನ್ನು ತಮಗೆ ತೋರಿಸ್ತೀನಿ ಸರ್, ದಯವಿಟ್ಟು. ಇದು ಸೂರ್ಯಕಾಂತಿ ಎಣ್ಣೆ, ನಮ್ಮಲ್ಲೇ ತಯಾರಾಗುವಂಥ ಗಾಣದ ಎಣ್ಣೆ. ಯಾವುದೇ ಕೆಮಿಕಲ್ ಆಗಲಿ, ಯಾವುದೇ ಅಡಲ್ಟ್ರೇಷನ್ ಆಗಲಿ, ಪೆಟ್ರೋಲಿಯಂ ಪ್ರಾಡಕ್ಟ್ ಆಗಲಿ ಮಿಕ್ಸ್ ಇರಲ್ಲ. ನ್ಯಾಚುರಲ್ ಆಯಿಲ್ ಇದು. ಜೊತೆಗೆ ಸಾಂಬಾರು ಪುಡಿ ನಮ್ಮ ಇಲ್ಲಿಯ ಭಾಗದ ಉತ್ಪನ್ನ. ಇದಕ್ಕೆ ಸಾಂಬಾರು ಮತ್ತು ರಸಂ ಪುಡಿಗಳು, ಕಷಾಯದ ಪುಡಿಗಳನ್ನು ನಾವೇ ಇಲ್ಲಿಯ ಅಡುಗೆ ಭಟ್ರ ಹತ್ರ ಪ್ರ ತಯಾರು ಮಾಡಿಸಿ ಮಾರ್ಕೆಟ್ ಮಾಡ್ತಾಯಿದ್ವಿ. ತುಂಬ ಅದ್ಭುತವಾಗಿದೆ, ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಅದನ್ನು ರಿಪೀಟಿಂಗ್ ಬರ್ತಾಯಿದ್ದಾರೆ.
ಜ ಇದು ಶೇಂಗಾ ಎಣ್ಣೆ, ಇದು ಕೂಡ ನಮ್ಮ ಗಾಣದ ನಮ್ಮ ಸ್ಥಳೀಯ ಏನು ನಿರುದ್ಯೋಗಿ ಯುವಕರು ಇಲ್ಲಿ ಬಂದು ಉದ್ಯೋಗವನ್ನು ಮಾಡ್ತಾಯಿದ್ದಾರೆ, ಅವ್ರದ್ದು ಪ್ರಾಡಕ್ಟ್ ಇದು ಮಾಸ್ತಿಕಟ್ಟೆಯಿಂದ ಬರ್ತಾಯಿದೆ ನಮಗೆ. ಇದು ಟರ್ಮರಿಕ್, ನಮ್ಮಲ್ಲಿ ರೈತರು ಬೆಳೆದಂತಹ ಟರ್ಮರಿಕ್ ಅಂದರೆ ಅರಿಶಿನ ಕೊಂಬನ್ನು ಪುಡಿ ಮಾಡಿಸಿ ನಾವು ಮಾರುಕಟ್ಟೆಯಲ್ಲಿ ತಯಾರು ಮಾಡಿ ಇದನ್ನು ನಾವು ವಿಶೇಷವಾಗಿ ಅದಮ್ಯ ಚೇತನ ಬೆಂಗಳೂರು, ನಿಮಗೆಲ್ಲರಿಗೂ ಗೊತ್ತಿ ಗೊತ್ತಿದೆ, ಅದೊಂದು ದೊಡ್ಡ ಸಂಸ್ಥೆ. ಅದು ಅನಂತಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಐವತ್ತು ಸಾವಿರ ಊಟಗಳನ್ನು ಡೈಲಿ ವಿದ್ಯಾರ್ಥಿಗಳಿಗೆ ಕೊಡುವಂಥ ಆ ಒಂದು ಸಂಸ್ಥೆಗೆ ನಮ್ಮಲ್ಲಿಂದ ಅರಿಶಿನ ಪುಡಿಯನ್ನು ನಾವು ಸಪ್ಲೈ ಮಾಡಿದ್ದೇವೆ. ಜೊತೆಗೆ ಇದು ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಕೂಡ ನಮ್ಮ ಲೋಕಲ್ ಮಾರುತಿಪುರದ ಬ್ರ್ಯಾಂಡ್ ಇದು. ಅವರು ಕೂಡ ಒಬ್ಬ ಯುವಕ, ಒಳ್ಳೆಯ ರೀತಿಯಲ್ಲಿ ಕೊಬ್ಬರಿ ಎಣ್ಣೆಯನ್ನು ತಯಾರು ಮಾಡಿ ಮಾರುಕಟ್ಟೆಯಲ್ಲಿ ಒಳ್ಳೆ ಕಾಂಪಿಟೇಟಿವ್ ರೇಟ್ ಮತ್ತು ಒಳ್ಳೆ ಕ್ವಾಲಿಟಿ, ಯಾವುದೇ ಮಿಕ್ಸಿಂಗ್ ಇಲ್ಲದೆ ನ್ಯಾಚುರಲಾಗಿ ಮಾಡಿಕೊಡ್ತಾ ಇದ್ದಾರೆ. ತುಂಬ ರಿಪೀಟಿಂಗ್ ಕಸ್ಟಮರ್ಸ್ ಇದ್ದಾರೆ. ಜೇನುತುಪ್ಪ ನಮ್ಮ ಜೇನು ಸಾಕಾಣಿಕೆ ಮಾಡ್ತಾ ಇರೋದ್ರಿಂದ ನಮ್ಮ ಹಳ್ಳಿಯ ರೈತರು ತಂದಂತಹ ಜೇನುತುಪ್ಪವನ್ನು ಖರೀದಿ ಮಾಡಿ ನಾವು ಪ್ಯಾಕ್ ಮಾಡಿ ಮಾರುಕಟ್ಟೆ ಮಾಡ್ತಾಯಿದ್ದೀವಿ. ಕಾಫಿ ಬೀಜ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಕಾಫಿ ಬೆಳೆಗಾರರ ಸಂಖ್ಯೆ ಕಡಿಮೆ ಇದ್ದರೂ ಕೂಡ ಒಂದಷ್ಟು ಜನ ಸಣ್ಣ ಪುಟ್ಟ ಐವತ್ತು ಕೆ ಜಿ, ಇಪ್ಪತ್ತೈದು ಕೆ ಜಿ, ಒಂದು ಕ್ವಿಂಟಲ್ ಬೆಳೆಯುವಂಥವರಿಗೆ ಇವತ್ತು ಒಳ್ಳೆಯ ಮಾರ್ಕೆಟ್. ನಾವಿವತ್ತು ಕೊಪ್ಪ ಶೃಂಗೇರಿಯಲ್ಲಿ ಏನು ಇವತ್ತು ಕಾಫಿ ಬೀಜದ ಮಾರ್ಕೆಟ್ ಇದೆ, ಆ ರೇಟನ್ನು ಇಲ್ಲೇ ಕೊಟ್ಟು ನಾವು ಖರೀದಿಯನ್ನು ಮಾಡ್ತಾಯಿದ್ದೇವೆ. ಒಳ್ಳೆಯ ರೇಟನ್ನು ರೈತರಿಗೆ ಕೊಡ್ತಾಯಿದ್ದೀವಿ. ತುಪ್ಪ ನಮ್ಮ ಹಳ್ಳಿಯ ರೈತರು ತಮ್ಮ ಹಸುವಿನ ಸಾಕುವಂಥ ಹಸುಗಳು, ವಿಶೇಷವಾಗಿ ಅದು ಗೀರ್ದಿರ್ಬೋದು, ಮಲೆನಾಡು ಗಿಡ್ಡ ಇರ್ಬೋದು, ಎಮ್ಮೆ ತುಪ್ಪ ಇರ್ಬೋದು, ವಿವಿಧ ಉತ್ಪನ್ನಗಳು ಒಳ್ಳೆಯ ಕ್ವಾಲಿಟಿದನ್ನು ತಂದರೆ ಖಂಡಿತ ನಾವು ಮಾರುಕಟ್ಟೆ ಮಾಡ್ಬೋದು. ಒಳ್ಳೆಯ ಕ್ವಾಲಿಟಿಯನ್ನು ನಾವು ಖರೀದಿ ಮಾಡ್ತಾಯಿದ್ದೀವಿ.
ಇಲ್ಲಿರೋ ಪದಾರ್ಥಗಳಿಗೆ ಪ್ರಿಸರ್ವೇಟಿವ್ ಕೆಮಿಕಲ್ಸ್ ಏನಾದ್ರು ಹಾಕ್ತೀರಾ?
ಇಲ್ಲ ಇಲ್ಲ, ಯಾವುದೇ ಕೆಮಿಕಲ್ಸ್ ಮಿಕ್ಸ್ ಇಲ್ಲ, ನ್ಯಾಚುರಲ್ ಪ್ಯಾಕಿಂಗ್ ಇರುತ್ತೆ. ಇದಕ್ಕೆ ಯಾವುದಕ್ಕೆ ವ್ಯಾಲಿಡಿಟಿಗೋಸ್ಕರ ನಾವೇನನ್ನು ಕೆಮಿಕಲ್ ಮಿಕ್ಸ್ ಮಾಡೋಂಥದ್ದು ಇನ್ನೊಂದು ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಕಾಳುಮೆಣಸು ಈಗ ನಮ್ಮದು ಮೇಜರ್ ಟ್ರೇಡಿಂಗ್, ಅಂದರೆ ನಾವು ಪರ್ಚೇಸ್ನಲ್ಲಿ ನಮ್ಮ ದೊಡ್ಡ ಖರೀದಿ ಅಂದರೆ ಕಾಳುಮೆಣಸು. ಇದು ಇವತ್ತು ಮಾರ್ಕೆಟ್ನಲ್ಲಿ ಅರವತ್ತ ನಾಲ್ಕು ಸಾವಿರ ರೂಪಾಯಿ, ಅರವತ್ತೈದು ಸಾವಿರ ರೂಪಾಯಿ ತನಕ ಖರೀದಿ ಇದೆ. ಇವತ್ತು ನೀವು ಕೊಚ್ಚಿನಲ್ಲಿ ಏನು ರೇಟ್ ಇದೆ ಆ ರೇಟನ್ನು ಇವತ್ತು Hosanagara ದಲ್ಲಿ ನಾವು ಖರೀದಿ ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಇದೆ. ಇವತ್ತು ಉಳಿದ ದೊಡ್ಡ ದೊಡ್ಡ ಸಂಸ್ಥೆಗಳ ಜೊತೆ ಕಾಂಪಿಟೇಟಿವ್ ಆಗಿ ಮತ್ತು ರೈತರಿಗೆ ಬೆಳೆದಂತಹ ತಂದಂಥ ವಸ್ತುಗಳಿಗೆ ಒಂದು ನಲವತ್ತೆಂಟು ಗಂಟೆಯೊಳಗೆ ಅವರಿಗೆ ಆನ್ಲೈನಲ್ಲಿ ಅವರಿಗೆ ಅಕೌಂಟಿಗೆ ಪೇಮೆಂಟ್ ಕೂಡ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನಗಳು ನಮ್ಮ ಸೈಡಿಂದ ಆಗ್ತಾಯಿದೆ. ಇದ್ರ ಜೊತೆಗೆ ಲೋಕಲ್ದೇ ನಗರ ಕೊಡುಗೆದು ಚಿಪ್ಸ್ ಇದೆ, ಆ ಚಿಪ್ಸನ್ನು ಕೂಡ ನಾವಿಲ್ಲಿ ಮಾರುಕಟ್ಟೆ ಮಾಡ್ತಾಯಿದ್ದೀವಿ. ಇಲ್ಲೇ ನೀವು ಒಬ್ಬ ಡಿಪ್ಲೊಮಾ ಹುಡುಗ ಇವತ್ತು ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟುಗಳನ್ನು, ಗೋಧಿ ಹಿಟ್ಟನ್ನು ತಯಾರು ಮಾಡಿ ಕೊಡ್ತಾಯಿದ್ದಾರೆ. ಇಲ್ಲೇ ಗಣಪತಿ ದೇವಸ್ಥಾನದ ಹತ್ರ ಅವು ಅವ್ರದ್ದನ್ನು ಕೂಡ ಖರೀದಿ ಮಾಡ್ತಾಯಿದ್ದಾರೆ. ಇದು ನಮ್ಮ ರೈತರ ಇಲ್ಲೇ ಲೋಕಲ್ ಪ್ರೋಸೆಸ್ ಮಾಡಿದಂಥ ವೈಟ್ ಪೆಪ್ಪರ್, ಅಂದರೆ ಕಾಳುಮೆಣಸನ್ನು ಬ್ಲೀಚ್ ಮಾಡಿ, ಬ್ಲೀಚ್ ಅಂದರೆ ಅದನ್ನು ನ್ಯಾಚುರಲ್ ಬ್ಲೀಚ್ ಮಾಡಿ ತೆಗೆಯುವಂಥ ಕಾಳುಮೆಣಸು. ಇದು ಕೂಡ ಹೆಚ್ಚು ಕಮ್ಮಿ ತೊಂಬತ್ತು ಸಾವಿರ ರೂಪಾಯಿ, ಎಂಬತ್ತೈದರಿಂದ ತೊಂಬತ್ತು ಸಾವಿರ ರೂಪಾಯಿ, ತೊಂಬತ್ತ ನಾಲ್ಕು ಸಾವಿರ ರೂಪಾಯಿ ತನಕ ಖರೀದಿ ಮಾಡಿದ್ದೀವಿ ನಾವು ಇವತ್ತು. ಇದು ಟಾಪ್ ರೇಟ್. ನಮ್ಮ Hosanagara ತಾಲೂಕಿನಲ್ಲಿ ಒಂದು ಬೆಳೆದಂಥ ಉತ್ಪನ್ನಗಳಲ್ಲಿ ಅತಿ ಹೆಚ್ಚು ಬೆಲೆಯ ವಸ್ತು ಅಂದರೆ ಇವತ್ತು ವೈಟ್ ಪೆಪ್ಪರ್. ಇದು ಎಪ್ ತೊಂಬತ್ತೈದು ಸಾವಿರದ ಐನೂರು ರೂಪಾಯಿಗೆನ ಹೈಯೆಸ್ಟ್ ನಾವು ಖರೀದಿ ಮಾಡಿದ್ದೀವಿ ಸರ್.
ಹಾಂ ಸರ್, ತೊಂಬತ್ತೆಂಟು ಸಾವಿರ.
ಇದು ಟಾಪ್ ಇದು ಅಡಿಕೆ ಕೂಡ ನಾವು ಸ್ಥಳೀಯವಾಗಿ ಬಂದಂಥ ಸಣ್ಣ ಪುಟ್ಟ ಅಡಿಕೆ ಇದ್ದರೆ ಅದನ್ನು ಖರೀದಿ ಮಾಡ್ತೀವಿ. ಲವಂಗ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಲವಂಗನ ಭಾಳ ಜನ ಬೆಳೀತಾರೆ. ಆ ಲವಂಗ ನಮ್ಮ ಮಲೆನಾಡಲ್ಲಿ ತೋಟದ ಮಧ್ಯೆ ಹಾಕುವಂಥ ಒಂದು ಒಂದು ಸೈಡ್ ಉತ್ಪತ್ತಿ, ಅಂದರೆ ಅವರಿಗೆ ಒಂದು ಎಕ್ಸ್ಟ್ರಾ ಇನ್ಕಮ್ ಬರುವಂಥ ಲವಂಗ. ಇದು ಕೆಲಸ ಸ್ವಲ್ಪ ಜಾಸ್ತಿ ಆಗುತ್ತೆ. ಆದರೆ ಇವತ್ತಿನ ಮಾರ್ಕೆಟ್ ರೇಟ್ನಲ್ಲಿ ಅವ್ರಿಗೆ ಕೆಲಸ ಜಾಸ್ತಿ, ರೇಟ್ ಸ್ವಲ್ಪ ಕಡಿಮೆ ಇದೆ. ಆದರೆ ನಾವು ಖರೀದಿ ಮಾಡುವಂಥದ್ದು ಎಂಟುನೂರೈವತ್ತು ಒಂಬೈನೂರು ಒಳ್ಳೆ ರೇಟಲ್ಲಿ ನಾವು ಖರೀದಿಯನ್ನು ರೈತರಿಗೆ ನಾವೇನು ಅವರು ಶಿವಮೊಗ್ಗನೋ ಬೆಂಗಳೂರೋ ತಗೊಂಡೋದ್ರೆ ಏನು ಸಿಗುತ್ತೆ ಆ ಬೆಲೆನ ನಾವು ಇಲ್ಲೇ ಕೊಟ್ಟು ಖರೀದಿ ಮಾಡ್ತಿದ್ವಿ. ನಮಗೆ ವಿಶೇಷವಾಗಿ ಇದಕ್ಕೆ ಬೆಂಗಳೂರು ಮತ್ತು ತಮಿಳ್ನಾಡಿಂದೆಲ್ಲ ಆರ್ಡ್ರ್ಗಳು ಬಂದಿದ್ದಾವೆ. ಅವ್ರಿಗೆ ಕೊಡೋಷ್ಟು ಪ್ರಮಾಣ ಇಲ್ಲಿ ಸಿಗದೇ ಇರೋದ್ರಿಂದ ನಾವು ಮಾರ್ಕೆಟಲ್ಲಿ ಯಾವುದೇ ಒಪ್ಪಂದವನ್ನು ಈವರೆಗೆ ಮಾಡ್ಕೊಂಡಿಲ್ಲ. ಇದು ನಮ್ಮ ಮಲೆನಾಡಿನ ವಿಶೇಷವಾದಂಥ ಚೂರುಮೆಣಸು. ಇದು ಆಯುರ್ವೇದಿಕ್ಕಲ್ಲಿ ತುಂಬ ಮೆಡಿ ಮೆಡಿಸಿನ್ ಪರ್ಪಸ್ಸಿಗೆ ಯೂಸ್ ಮಾಡ್ತಾರೆ. ವಿಶೇಷವಾಗಿ ಗ್ಯಾಸ್ಟ್ರಿಕ್ ಇರುವಂಥ ವ್ಯಕ್ತಿಗಳು ಇದನ್ನು ಬಳಸ್ತಾರೆ. ಇದು ದೇಹದಲ್ಲಿ ಎಲ್ಲ ಮೆಣಸು ದೇಹಕ್ಕೆ ಹೀಟ್ ಆದರೆ ಈ ಚೂರು ಮೆಣಸು ದೇಹಕ್ಕೆ ತಂಪಿದು. ಇದರದ್ದು ವಿಶೇಷವಾದಂಥ ಗುಣ. ಇದು ನ್ಯಾಚುರಲ್ ಆಗಿ ಪ್ರಕೃತಿಯಿಂದ ಹಕ್ಕಿಗಳ ಮೂಲಕ ಪರಾಗಸ್ಪರ್ಶ ಆಗಿ ಗಿಡಗಳನ್ನು ಗಿಡಗಳು ಹುಟ್ಕೊಳ್ಳೋಂಥದ್ದು. ಇದು ವಿಶೇಷವಾಗಿ ತೋಟಗಳಲ್ಲಿ ಜಾಸ್ತಿ ಬರ್ತದೆ. ಇದನ್ನು ಕೂಡ ನಾವು ಹಸಿಯನ್ನು ಕೂಡ ಖರೀದಿ ಮಾಡ್ತೀವಿ. ನಮ್ಮ ರೈತರು ಇನ್ನೂರು ಇನ್ನೂರೈವತ್ತು ರೂಪಾಯಿಗೆ ಹಸಿ ಖರೀದಿ ಮಾಡ್ತೀವಿ. ಇದು ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಈ ಒಣದ ಒಣಗಿರೋದನ್ನು ಖರೀದಿ ಮಾಡ್ತೀವಿ. ಇದು ತಾವರೆ ಬೀಜ. ಇದು ನಾವು ಕಾಫಿ ಬೀಜವನ್ನು ಕೊಟ್ಟು ಕೊಪ್ಪದಿಂದ ನಾವು ಆ ಬಾದಿಯಿಂದ ಅಲ್ಲಿ ಡ್ರೈ ಫ್ರೂಟ್ಸ್ ಜೊತೆಗೆ ಇದನ್ನು ಖರೀದಿಯನ್ನು ಮಾಡ್ತೇವೆ. ಇದು ನಮ್ಮ ಸಂಸ್ಥೆಯ ಸಹಕಾರದಿಂದ ಎರೆಜಲವನ್ನು ತಯಾರು ಮಾಡ್ತಿದ್ದಾರೆ ಪ್ರಕಾಶ್ ಅನ್ನೋರು. ಅವ್ರಿಗೆ ಸಂಬಂಧಪಟ್ಟಂಥ ಪ್ರಾಡಕ್ಟ್ ಇದು. ಮತ್ತು ಎರೆ ಎರೆಹುಳದ ಗೊಬ್ಬರವನ್ನು ಕೂಡ ನಾವು ಇಲ್ಲಿ ಮಾರುಕಟ್ಟೆ ಮಾಡ್ತಾಯಿದ್ದೀವಿ. ಇದು ಎರೆಜಲ ಎರೆಹುಳವನ್ನು ಉತ್ಪತ್ತಿ ಮಾಡಲಿಕ್ಕೆ ಇದು ಉಪಯೋಗವನ್ನು ಮಾಡ್ತಾರೆ. ಇದು ಗೊಬ್ಬರವಾಗಿ ನಮ್ಮ ಸಿಟಿಯಲ್ಲಿರುವಂಥ ಮನೆಗಳಲ್ಲೇ ಕೈತೋಟವನ್ನು ಮಾಡೋಂಥವ್ರಿಗೆ ಇದನ್ನು ಬಳಸಲಿಕ್ಕೆ ತುಂಬ ಅನುಕೂಲವಾದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಮರಕೆಸ. ಇದು ಕೆಸಿನ ಸೊಪ್ಪನ್ನು ವಿ ಉತ್ಪನ್ನಗಳು ಅಂದರೆ ಆಹಾರ ಉತ್ಪನ್ನಗಳನ್ನು ತಯಾರು ಮಾಡಲಿಕ್ಕೆ ಇದನ್ನು ಬಳಸ್ತಾರೆ. ನಮ್ಮ ಭಾಗದ ವಿಶೇಷವಾಗಿ ಕಾಡಿನಲ್ಲಿ ಮರಗಳಲ್ಲಿ ಸಿಗುವಂಥದ್ದು ಕೆಸಿನ ಸೊಪ್ಪಿದು. ಬೆಂಗಳೂರು ಮತ್ತು ನಮ್ಮ ಬ್ರಹ್ಮಾವರ ಬೇರೆ ಬೇರೆ ಭಾಗಕ್ಕೆ ಇದನ್ನು ನಾವು ಮಾರ್ಕೆಟ್ನಲ್ಲಿ ಕಳಿಸ್ತೀವಿ. ಇದು ಸಣ್ಣ ಮೊತ್ತದ ವಸ್ತು ಆದರೂ ಕೂಡ ಇದಕ್ಕೆ ರೈತರು ಕೊಯ್ಕೊಂಬಂದರೆ ಅವನಿಗೆ ಒಂದು ಲೇಬರ್ ಕಾಸ್ಟ್ ಒಂದು ದಿವಸಕ್ಕೆ ಒಂದು ಒಂದು ಐನೂರರಿಂದ ಸಾವಿರ ರೂಪಾಯಿ ದುಡಿಮೆ ಮಾಡಲಿಕ್ಕೆ ಅವನಿಗೆ ಅವಕಾಶವನ್ನು ನಾವು ಇಂಡೈರೆಕ್ಟಾಗಿ ಸಹಕಾರ ಕೊಟ್ಟಂಗೆ. ಲೋಕಲ್ ಕಾಟ್ ಮಾವನ್ನು ಖರೀದಿ ಮಾಡಿದ್ದೀವಿ ಸರಿ. ಅದು ಅದ್ರ ಅದ್ರ ಬಗ್ಗೆ ಕೂಡ ನಮ್ಗೆ ಹೇಳೋದಿದೆ. ಬಾಳೆಕಾಯಿನ ಖರೀದಿ ಮಾಡ್ತಾಯಿದ್ದೀವಿ. ವಿಶೇಷವಾಗಿ ನಮ್ಮ ರೈತರು ಬೆಳೆದಂಥ ಕೆಂಪಕ್ಕಿ ನಿಮಗೆ ಗಮನದಲ್ಲಿದೆ. ಕೆಂಪಕ್ಕಿ ಮಾರ್ಕೆಟ್ನಲ್ಲಿ ವಿಶೇಷವಾಗಿ ನಮ್ಮ ಇಲ್ಲಿ ಭಾಗದ ರೈತರಿಗೆ ಬೆಳೆದಂತಹ ಭತ್ತಕ್ಕೆ ಒಳ್ಳೆ ಬೆಲೆ ಸಿಗೋಲ್ಲ, ಯಾಕಂದರೆ ನಮ್ಮದು ಸ್ವಲ್ಪ ಕೆಂಪು ಬರುತ್ತೆ ಅಂತ. ಬಟ್ ಇದು ಇದು ನ್ಯಾಚುರಲ್ ಹೇಳಬೇಕಂದ್ರೆ ಇದರ ವಿಟಮಿನ್ ಇರುತ್ತೆ, ಆರ್ಗನೈಸಿನ್ ಆರ್ಗ್ಯಾನಿಕ್ ಇರುತ್ತೆ. ಇದನ್ನು ಬಳಸೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಇದರ ಬಗ್ಗೆ ಬೇಡಿಕೆ ಇತ್ತೀಚಿನ ದಿವಸಗಳಲ್ಲಿ ಜಾಸ್ತಿ ಆಗ್ತಾಯಿದೆ. ನಾವು ಕೂಡ ರೈತರು ತಂದಂಥ ವಸ್ತುಗಳನ್ನು ಸಾಧ್ಯವಾದಷ್ಟನ್ನು ನಾವಿಲ್ಲಿ ಖರೀದಿ ಮಾಡಿ ಮಾರುಕಟ್ಟೆ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಇದು ನಮ್ಮ ಭಾಗದ ಇನ್ನೊಂದು ಒಂದು ಬೇಡಿಕೆ ಇರುವಂಥ ಉತ್ಪನ್ನ ಇದು.
ತೆಗಿಲ್ಲ, ಕಮ್ಮಿ ಹೋಗಿದೆ.
ಬೇಡಿಕೆ ಇರೋಂಥ ಉತ್ಪನ್ನ ಇದು. ಇದು ಇದನ್ನು ಆರ್ಗ್ಯಾನಿಕಲ್ಲಿ ಆರ್ಗ್ಯಾನಿಕ್ ಫುಡ್ ಇದು. ಇದನ್ನು ಜೋನಿ ಬೆಲ್ಲವನ್ನು ನಮ್ಮ ಕಷಾಯ, ಬೇರೆ ಬೇರೆ ಆಹಾರ ಪದಾರ್ಥಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ನಮ್ಮ ಮಲೆನಾಡಿನ ಜನ ಇದನ್ನು ತುಂಬ ಬೇಡಿಕೆಯಲ್ಲಿ ವಹಿಸ್ತಾರೆ. ಈ ವರ್ಷ ತುಂಬ ಹೈ ರೇಟ್ ಆಗಿದೆ. ಮೂರು ಸಾವಿರದ ಮುನ್ನೂರು ನಾನ್ನೂರು ರೂಪಾಯಿ ತನಕ ನಾವಿಲ್ಲಿ ವ್ಯಾಪಾರವನ್ನು ಮಾಡಿದ್ದೀವಿ. ಭಾಳ ಬೇಡಿಕೆ ಇರೋಂಥ ವಸ್ತು ಇದು. ಒಂದು ಕೆ ಜಿ ಐದು ಕೆ ಜಿ can ಇರುತ್ತೆ, ಬಟ್ ಈಗ ಸ್ಟಾಕ್ ಇಲ್ಲ ನಮ್ಮ ಹತ್ರ.
ಈಗ ಈಗ ವಿಡಿಯೋ ನೋಡಿ ಈಗ ಏನಾದ್ರು ಪದಾರ್ಥಗಳನ್ನ ಖರೀದಿಸಬೇಕು ಅಥವಾ ಕೊಡ್ಬೇಕಂದ್ರೆ ನೀವು ಯಾವ ಥರ ಅವ್ರಿಗೆ ಇದು ಮಾಡ್ತೀರಾ, ಗೈಡಿಂಗ್ ಏನು ಮಾಡ್ತೀರಾ?
ಅವರಿಗೆ ನಾವು ಟ್ರಾನ್ಸ್ಪೋರ್ಟಿಂಗ್ ಆದರೆ ಅವ್ರು ಹೇಳಿದರೆ ನಾವು ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ತೇವೆ.
ಈಗ?
ಈಗಾಗಲೇ ನಮ್ಮ Hosanagara ಭಾಗದಲ್ಲಿ ಇಲ್ಲಿಂದ ವಲಸೆ ಹೋದಂಥವ್ರು, ಇದು ಉದಾಹರಣೆ ಹುಬ್ಬಳ್ಳಿಲಿ, ಬೆಂಗಳೂರು ಮತ್ತು ಮಂಗಳೂರು, ಬೇರೆ ಬೇರೆ ಕಡೆ ಆನ್ಲೈನಲ್ಲಿ ನಮ್ಮ ತುಪ್ಪಗಳನ್ನು ಕೂಡ ಆರ್ಡ್ರ್ ಕೊಟ್ಟಿದ್ದಾರೆ. ಅವರಿಗೆ minimum quantity two fifty grams ಇದ್ದರೂ ನಾವು ಅವ್ರಿಗೆ ಕಳಿಸ್ತೀವಿ. ಬಟ್ ಕೊರಿಯರ್ ಚಾರ್ಜನ್ನು ಮಾತ್ರ ಅವ್ರು ಅವ್ರಿಗೆ ಬೀಳುತ್ತೆ. ಉಳ್ದಂಗೆ ನಾವು ಮಾರ್ಕೆಟ್ ಏನು ಪ್ರೈಸ್ ಇದೆ ಇಲ್ಲಿ ಅದೇ ರೇಟಿಗೆ ಅವ್ರಿಗೆ ಕೊಡ್ತೀವಿ. ಕೊರಿಯರ್ ಚಾರ್ಜ್ ಹೊಂದಾಣಿಕೆ ಮಾಡಿಕೊಂಡು ಕೆಲವರು ಅದನ್ನು ಪರ್ಚೇಸ್ ಮಾಡ್ತಾರೆ. ಆ ಎಲ್ಲ ರೀತಿಯ ನಮ್ಮ ಸೇವೆ ಕೂಡ ಅವರಿಗೆ ಸದಾಕಾಲ ಇರ್ತದೆ. ನಮ್ಮದು ಪರ್ಚೇಸಿಂಗ್ ರೇಟಿನ ಬೋರ್ಡ್ ಕೂಡ ಇಲ್ಲಿದೆ. ನಿರಂತರವಾಗಿ ನಮ್ಮದು ರೆಗ್ಯುಲರ್ ಪ್ರೈಸಸ್, ಇವತ್ತಿನ ಮಾರ್ಕೆಟ್ನಲ್ಲಿ ನಾವೇನು ವಸ್ತುವನ್ನು ಖರೀದಿ ಮಾಡ್ತೀವಿ, ಇದು ಕ್ವಾಲಿಟಿ ಕ್ವಾಂಟಿಟಿ ಮೇಲೆ ಸ್ವಲ್ಪ ವ್ಯತ್ಯಾಸನೂ ಕೂಡ ಆಗ್ತದೆ. ವಿಶೇಷವಾಗಿ ಸಂಸ್ಥೆಯನ್ನು ಮೂಲೆಗದ್ದೆ ಗುರುಗಳು ಇದನ್ನು ಆರಂಭ ಮಾಡಿದ್ದಾರೆ. ಅವರ ಅಮೃತ ಹಸ್ತದಿಂದ ಆರಂಭಗೊಂಡಂಥ ಈ ಸಂಸ್ಥೆ ಉತ್ತಮವಾಗಿ ಕಾರ್ಯನಿರ್ವಹಣೆ ಮಾಡ್ತಾಯಿದೆ. ಅವರು ಕೂಡ ಈ ಸಂಸ್ಥೆಯ ಷೇರುದಾರರು ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಇದೆ, ಹೆಮ್ಮೆ ಇದೆ. ಅವರ ಮಾರ್ಗದರ್ಶನದ ಜೊತೆಗೆ ಅವರು ಬೆ ಅಲ್ಲಿಯ ಮಠದಲ್ಲಿ ಬೆಳೆದಂಥ ವಸ್ತುಗಳನ್ನು ಕೂಡ ಇಲ್ಲಿಗೆ ನಮಗೆ ಮಾರುಕಟ್ಟೆಗೆ ಅಂದರೆ ನಮ್ಮ ಸಂಸ್ಥೆಗೆ ಕಳಿಸ್ಕೊಡ್ತಾ ಇದ್ದಾರೆ. ದೊಡ್ಡ ದೊಡ್ಡವರು, ಈಗ ex M L A Swamirao ಫ್ಯಾಮಿಲಿದು ಇರ್ಬೋದು, ಅನೇಕರು ಈ ಸಂಸ್ಥೆಯ ಅವರೆಲ್ಲ ನಮ್ಮ ಸಂಸ್ಥೆಯ ಷೇರುದಾರರಿದ್ದಾರೆ. ಏಳ್ನೂರ ಎಂಬತ್ತಕ್ಕೂ ಹೆಚ್ಚು ಷೇರುದಾರರು ವಿವಿಧ ಭಾಗದ Hosanagara ಭಾಗದ ಷೇರುದಾರರು ಇಲ್ಲಿದ್ದಾರೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ರೈತರಿಗೆ ತಾವು ಬೆಳೆದಂಥ ಎಲ್ಲ ವಸ್ತುಗಳನ್ನು ನಮ್ಮ ಸಂಸ್ಥೆಗೆ ಕೊಡಿ. ನಮ್ಮ ಸಂಸ್ಥೆಯಲ್ಲಿ ಯೋಗ್ಯವಾದಂಥ ಬೆಲೆಯನ್ನು ಕೊಡುವ ದಿಕ್ಕಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ನಮ್ಮ ಸೈಡಿಂದ ಆಗುತ್ತೆ. ನಮ್ಮ ಎರಡು ಜನ ಸ್ಟಾಫ್ ಕೂಡ ತಮ್ಮ ಜೊತೆ ಸದಾಕಾಲ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಳ್ಳೋಕ್ಕೆ ತಯಾರಿದ್ದಾರೆ. ತಾವು ಬೆಳೆದಂಥ ವಸ್ತು ಅದು ಯಾವುದೇ ಇರಲಿ, ಆ ವಸ್ತುವಿನ ಮಾರ್ಕೆಟೇ, ಅದಕ್ಕೊಂದು ಮಾರ್ಕೆಟೇ ಇಲ್ಲ ಅಂದರೂ ಅಂಥ ವಸ್ತುಗಳನ್ನು ತಂದರೆ ಅದು ಮಾರ್ಕೆಟ್ ಮಾಡಿಕೊಡುವಂಥ ಪ್ರಯತ್ನವನ್ನು ನಾವು ಮಾಡೋರಿದ್ದೀವಿ. ಸಂತೋಷ್ ಈಗ ಬಂದರು ಅವರು ಬ್ಯಾಂಕಿಂದ, ಸಿ ಇ ಒ ಅಂತೇಳಿ, ಸಿ ಇ ಒ ಸಂತೋಷ್ ಅಂತ ಇಲ್ಲಿಯ ಲೋಕಲ್ ನಮ್ಮ ಸ್ಟಾಫ್ ಅವರು. ಬೆಳಗ್ಗೆ ಹತ್ತರಿಂದ ಸಂಜೆ ಏಳು ಗಂಟೆ ತನಕ ಈ ಸಂಸ್ಥೆ ಕಾರ್ಯನಿರ್ವಹಣೆ ಮಾಡ್ತದೆ. ಮತ್ತು ನಿರಂತರ ಟ್ವೆಂಟಿ ಫೋರ್ ಅವರ್ಸ್ ನಮ್ಮದು ಫೋನ್ ಸರ್ವಿಸ್ ಇರ್ತದೆ. ಫೋನ್ನಲ್ಲಿ ಅವರ ರೇಟನ್ನು ಅಥವಾ ನಾವು ಬಸ್ಸಲ್ಲಿ ಏನೋ ಕಳಿಸ್ಕೊಡ್ತಾ ಇದ್ದೀವಿ, ಮಾಲು ಇಳಿಸ್ಕೊಳ್ಬೇಕು ಅಂದರೆ ಬಸ್ಸಿಗೆ ಹಾಕ್ಸ್ಕೊಡಿ ಅಂದರೆ ಅವೆಲ್ಲ ಸೇವೆಯನ್ನು ನಮ್ಮ ಕೈಲಾದ ಮಟ್ಟಿಗೆ ಒಂದು ಪ್ರಯತ್ನವನ್ನು ನಾವು ಪ್ರಾಮಾಣಿಕವಾಗಿ ಮಾಡಿ ಸೇವೆಯನ್ನು ಕೊಡಲಿಕ್ಕೆ ತಯಾರಿದ್ದೇವೆ. ಈ ಸಂಸ್ಥೆ ಕೇಂದ್ರ ಸರ್ಕಾರದ ಕನಸಿನ ಯೋಜನೆ, ಮೋದಿಯವರ ಕನಸಿನ ಯೋಜನೆಯನ್ನು ನಾವು ಯಶಸ್ವಿಗೊಳಿಸೋ ದೃಷ್ಟಿಯಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕು. ಈ ಸಂಸ್ಥೆ ನಿಮ್ಮ ಸಂಸ್ಥೆ, ನಿಮ್ಮ ರೈತರ ಸಂಸ್ಥೆ, ರೈತರು ಎಲ್ಲರೂ ಕೂಡ ಈ ಸಂಪರ್ಕ ಒಮ್ಮೆ ಆದರೂ ಬಂದು ಈ ಸಂಸ್ಥೆಯ ಷೇರುದಾರರಾಗಿ ಜೊತೆಗೆ ಈ ಸಂಸ್ಥೆಯ ಜೊತೆ ತಾವು ಬೆಳೆದ ವಸ್ತುಗಳನ್ನು ಇಲ್ಲೇ ವ್ಯಾಪಾರ ಮಾಡೋದ್ರ ಮೂಲಕ ಈ ಸಂಸ್ಥೆಯ ಬೆಳವಣಿಗೆಗೆ ತಾವೆಲ್ಲ ಕೂಡ ಸಹಾಯವನ್ನು ಸಹಕಾರವನ್ನು ನೀಡಬೇಕು ಅನ್ನೋಂಥ ವಿನಂತಿಯನ್ನು ಈ ಮೂಲಕ ಮಾಡ್ತೇನೆ.
ಸರ್, ನಿಮ್ಮ ಆಫೀಸ್ ಲೊಕೇಶನ್ ಎಲ್ಲಿ ಬರುತ್ತೆ?
ಆಫೀಸು ಎಲ್ ಐ ಸಿ ಆಫೀಸಿನ ಎದುರು ಭಾಗದಲ್ಲಿ ಬರ್ತದೆ ಈ ಸಂಸ್ಥೆ.
Hosanagara, Shivamogga.
Hosanagara Shivamogga ರಸ್ತೆಯಲ್ಲಿ ಬರ್ತದೆ.
Shivamogga main road.
L I C office opposite main ರೋಡಲ್ಲೇ ಬರುತ್ತೆ. ನಾವೀಗ ಎ ಪಿ ಎಮ್ ಸಿಯಲ್ಲಿ ಕೂಡ ಒಂದು ಗೋಡನನ್ನು ನಾವು ಟೆಂಡರ್ನಲ್ಲಿ ಪಡೆದಿದ್ದೀವಿ. Nine double four triple eight five one five eight ಒಂದು ನಂಬರು. ಇನ್ನೊಂದು number seven six seven six zero double three eight four six Santosh ಅಂತೇಳಿ ನಮ್ಮ ಸಿ ಇ ಒ ನಂಬರು. ಇನ್ನೊಂದು ನಮ್ಮ ಅಕ ಅಕೌಂಟ್ ಸೆಕ್ಷನ್ ನೋಡೋದು Varun, nine one four eight two nine one six nine three. Contact ಮಾಡಿದರೂ ಕೂಡ ಅವತ್ತಿನ ಬೆಲೆ ಮತ್ತು ಅವತ್ತಿನ ನಿಮ್ಮ ಮಾಹಿತಿಗಳನ್ನು ನಾವು ಕೊಡ್ತೇವೆ. ಎನಿ ಟೈಮ್ ಸಂಪರ್ಕವನ್ನು ಮಾಡ್ಬೋದು.
ನಿಮ್ದು ವಾಟ್ಸಪ್ ಗ್ರೂಪ್ ಕೂಡ ಇದೆಯಾ?
ವಾಟ್ಸಪ್ ಗ್ರೂಪ್ ಇದೆ, ಆನ್ಲೈನ್ ನಮ್ಮದು ಟ್ರೇಡಿಂಗು ಆರಂಭ ಮಾಡಿದ್ದೀವಿ. ಮತ್ತು ಇದನ್ನು ಹೊರಗಡೆ ಕೂಡ ಆನ್ಲೈನಲ್ಲಿ ಇನ್ನೂ ಅಪ್ಡೇಟ್, ಪ್ಯಾಕಿಂಗ್ ಎಲ್ಲ ಅಪ್ಡೇಟ್ ಆಗಬೇಕಾಗಿದೆ. ನಾವು ಆ ದೃಷ್ಟಿಕೋನದಲ್ಲಿ ಮುಂದಿನ ವಾರದಲ್ಲಿ ಒಬ್ಬ ಎಮ್ ಬಿ ಎ ಮಾರ್ಕೆಟಿಂಗ್ ಇವರನ್ನು ಟ್ರೈನಿಂಗಿಗೋಸ್ಕರ ನಮ್ಮ ಸಿ ಒ ನಮ್ಮ ಸ್ಟಾಫ್ ಟ್ರೈನಿಂಗಿಗೆ ಕರೆಸ್ತಾ ಇದ್ದೀವಿ. ಕರೆಸಿ ಸಂಸ್ಥೆನ ಇನ್ನೂ ನಮ್ಮ ಬ್ರ್ಯಾಂಡೆಡ್ ಅಂದರೆ ನಮ್ಮ ರೈತರದ್ದೇ ಸಂಸ್ಥೆಯ ಈ Hosanagara ಬ್ರ್ಯಾಂಡ್ ಹೆಸರಲ್ಲಿ ಮಾಡಬೇಕು ಅನ್ನೋಂಥ ಯೋಜನೆ ಇದೆ. ವಿಶೇಷವಾಗಿ ಹಸುವಿನ ಸಂಬಂಧಪಟ್ಟ ಆಹಾರವನ್ನು, ಕ್ಯಾಟಲ್ ಫೀಡನ್ನು ನಮ್ಮ ಸಂಸ್ಥೆಯಲ್ಲಿ ತಯಾರು ಮಾಡ್ತಾ ಇದ್ದೇವೆ. ನಮ್ಮದೇ ಸಂಸ್ಥೆಯ ಬ್ರ್ಯಾಂಡ್ನಲ್ಲಿ ಕ್ಯಾಟಲ್ ಫೀಡನ್ನು ನಾವು ಕ ಪ್ರೊಡಕ್ಷನ್ ಮಾಡ್ತಾಯಿದ್ದೇವೆ. ಅದು ಕೂಡ ಇಲ್ಲಿಯ ಎಲ್ಲ ಗೋಶಾಲೆಗಳು ಬೇರೆ ಬೇರೆ ಕಡೆ ನಮ್ಮದನ್ನು ಖರೀದಿ ಮಾಡ್ತಾಯಿದ್ದಾರೆ. ಭಾಳ ಉತ್ಪನ್ನ, ಒಳ್ಳೆಯ ಉತ್ಪನ್ನ ಅದು. ಅದಕ್ಕೆ ಯಾವುದೇ ಯೂರಿಯಾ ಆಗಲಿ, ಯಾವುದೇ ಕೆಮಿಕಲ್ ಮಿಕ್ಸ್ ಇರಲ್ಲ. ನ್ಯಾಚುರಲ್ ಕಾಳುಗಳು ಮತ್ತು ಹತ್ತಿ ಹಿಂಡಿ, ಶೇಂಗಾ ಹಿಂಡಿ, ಕಡಲೆಕಾಳುಗಳು ಮಿಶ್ರಿತವಾದಂಥ ಒಂದು ಕ್ಯಾಟಲ್ ಫೀಡ್ ಕೂಡ ನಮ್ಮಲ್ಲಿ ತಯಾರಾಗುತ್ತೆ. ದಯವಿಟ್ಟು ಅದನ್ನು ಒಮ್ಮೆ ತಾವು ಉಪಯೋಗಿಸಿ ಅದರ ಸದ್ಬಳಕೆಯನ್ನು ಮಾಡಿಕೊಳ್ಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತಾ, ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಗೆ ತಾವು ಬಂದು ನಮ್ಮ ಸಂಸ್ಥೆಯ ಬಗ್ಗೆ ವಿಶೇಷವಾದಂಥ ಕಾಳಜಿ ವಹಿಸಿ ತಾವು ಬಂದು ನಮ್ಮ ಸಂದರ್ಶನವನ್ನು ಕೇಳಿದ್ದಕ್ಕಾಗಿ ಧನ್ಯವಾದನ ನಿಮ್ಮ ಸಂಸ್ಥೆಗೆ ಕೂಡ ನಾನು ನೀಡ್ತೇನೆ.